Hi designers, welcome back. ಇವತ್ತಿನ ಈ ವಿಡಿಯೋದಲ್ಲಿ ಕಸ್ಟಮೈಸ್ ಮಾಡಿರೋ ಅರಿ ಲಟ್ಕನ್ನು ಮತ್ತು ಬ್ಲೌಸ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಬಿಗಿನರ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ಭಾಳ ಈಸಿ ಇದೆ ಅವ್ರಿಗೆ ಮಾಡಲಿಕ್ಕೆ. ಯಾಕಂದರೆ ಇಲ್ಲಿ ನಾವು ಥ್ರೆಡ್ ಏನು ಯೂಸ್ ಮಾಡಿಲ್ಲ, ಬರೀ ಬೀಡ್ ಯೂಸ್ ಮಾಡಿ ಮಾಡಿರೋದ್ರಿಂದ ಬಿಗಿನರ್ಸ್ ಆಗಿದ್ದರೂ ಕೂಡ ಈಸಿಯಾಗಿ ಮಾಡ್ಬೋದು. ಓನ್ಲಿ ನಿಮಗೆ ಬರಬೇಕಾಗಿರೋದು ಚೈನ್ ಸ್ಟಿಚ್. ನಿಮಗೆ ಅರಿಯಲ್ಲಿ ಚೈನ್ ಸ್ಟಿಚ್ ಬಂತು ಅಂದರೆ ಈ ಡಿಸೈನ ನೀವು ಈಸಿಯಾಗಿ ರೆಡಿ ಮಾಡ್ಬೋದು. ಅದರಲ್ಲಿ ಮೊದಲು ಲಟ್ಕನ್ ಬಗ್ಗೆ ತಿಳ್ಕೊಳ್ಳೋಣ. ಲಟ್ಕನ್ ಇಲ್ಲಿ ನೋಡ್ಬೋದು, ಇದು ಕಸ್ಟಮೈಸ್ ಮಾಡಿರೋದು. ಇಲ್ಲಿ ನೋಡಿ ಎಷ್ಟು ಅಗಲ ಇದೆ, ಎಷ್ಟು ದೊಡ್ಡದಾಗಿದೆ. ಸೊ ಇದರಲ್ಲಿ ನಾವೇನು ಯೂಸ್ ಮಾಡಿದ್ದೀವಿ ಅಂದರೆ ಆ್ಯಂಟಿಕ್ ಬೀಡು ಮತ್ತು ಆ್ಯಂಟಿಕ್ ಶುಗರ್ ಬೀಡು ಮತ್ತು ನಾರ್ಮಲ್ ಶುಗರ್ ಬೀಡನ್ನ ಯೂಸ್ ಮಾಡಿ ಈ ಲಟ್ಕನ್ ರೆಡಿ ಮಾಡಿದ್ದೀವಿ. ಅದಾದ ಕೂಡ ಒಂದು ರೌಂಡಲ್ಲಿ ಬಂದು ನಾವಿಲ್ಲಿ ಫಿಟ್ಟಿಂಗ್ ಸ್ಟೋನ್ ಏನಂತಾರಲ್ಲ ಅದನ್ನು ಕೊಟ್ಟಿದ್ದೀವಿ. ಅದಾದ ಕೂಡ ಕ್ರಿಸ್ಟಲ್ ಬೀಡನ್ನ ಹ್ಯಾಂಗಿಂಗ್ ಆಗಿ ತೊಗೊಂಡಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ಈ ಥರ ಸೇಮ್ ಟು ಸೇಮ್ ಎರಡು ಮಾಡಿದ್ದೀವಿ, ಎರಡೂ ಕಡೆ embroidery ಇದೆ. ಇಲ್ಲಿ ನೋಡ್ಬೋದು, ನಿಮಗೆ ಅರಿ ವರ್ಕಲ್ಲಿ ಚೈನ್ ಸ್ಟಿಚ್ ಬರ್ತಿತ್ತು ಅಂದರೆ ಸಾಕು, ನೀವು ಈ ಥರ ಲಟ್ಕನ್ಸ್ನ ಕೂಡ ರೆಡಿ ಮಾಡಿ ಸೇಲ್ ಮಾಡ್ಬೋದು. ಸೊ ಕಸ್ಟಮೈಸ್ ಮಾಡಿ ಕೂಡ ಕೊಡ್ಬೋದು ನೀವು. ಇದರದ್ದು ಮಿನಿಮಮ್ ರೇಟ್ ಅಂತೂ 400 to 500 start ಆಗುತ್ತೆ. ನೀವು ಬ್ಲೌಸ್ ಮೇಲೆ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಬರೀ ಅರಿ ವರ್ಕ್ ಬರ್ತಿತ್ತು ಅಂದರೆ ನೀವು ಅರಿ ವರ್ಕಿಂದ ಭಾಳ ವೆರೈಟಿ ವೆರೈಟಿ ಆಗಿ ಪ್ಯಾಚ್ ವರ್ಕ್ಗಳನ್ನ ಮಾಡ್ಕೊಡ್ಬೋದು, ಅಥವಾ ಹಿಪ್ ಬೆಲ್ಟ್ ಮಾಡ್ಬೋದು. ಅದೇ ಥರ ಈ ಲಟ್ಕನ್ನ ಕೂಡ ಮಾಡ್ಬೋದು. ಮುಂದಿನ ವೀಡಿಯೋದಲ್ಲಿ ಹಿಪ್ ಬೆಲ್ಟ್ ಬಗ್ಗೆನೂ ಹೇಳ್ತೀನಿ. ಈಗ ಸದ್ಯಕ್ಕೆ ಲಟ್ಕನ್ನ ನೋಡೋಣ. ಅದಾದ ಕೂಡ ಇನ್ನೊಂದು ನೋಡ್ಬೋದು, ಇಲ್ಲಿ ನಾವು ಕಟ್ ಬೀಡಿಂದ ಮಾಡಿರೋ ಆರ್ಟ್ ಶೇಪಲ್ಲಿರೋ ಲಟ್ಕನ್ ಇದು. ಇಲ್ಲಿ ನೋಡಿ, ಈ ಥರ ಇಟ್ಟರೆ ಕಾಣಿಸ್ಬೋದು ಮೇ ಬಿ ನಿಮಗೆ, ಕೈಯಿಂದ ಹಿಡಿದ್ರೆ ಕಾಣಿಸೋದಿಲ್ಲ ಅಷ್ಟು ಡೀಟೇಲ್ ಆಗೋದು. ಇಲ್ಲಿ ನೋಡಿ, ಈ ಥರ ಹಾರ್ಟ್ ಶೇಪಲ್ಲಿದೆ. ಸೊ ಅದೇ ಕಟ್ ಬೀಡಿಂದ ಮಾಡಿದ್ವಿ, ಫುಲ್ ಶೈನಿಂಗ್ ಆಗಿದೆ. ಮತ್ತು ಅದ ಕೂಡಲೇ ಸ್ವಲ್ಪ ಹ್ಯಾಂಗಿಂಗ್ ಕೊಟ್ಟಿದ್ದೀವಿ. ಮೊದಲು ಕಟ್ ಬೀಡ್ ತೊಗೊಂಡಿದ್ದೀವಿ, ಅದಾದ ಕೂಡಲೇ ಕ್ರಿಸ್ಟಲ್ ಬೀಡು, ಅದಾದ ಕೂಡಲೇ ಆ್ಯಂಡ್ ಪರ್ಲ್ ಬೀಡು ಮತ್ತು ಡ್ರಾಪ್ ಶೇಪಲ್ಲಿದೆ ಇದು. ಸೊ ಇದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ನಾವು ಲಟ್ಕನ್ ರೆಡಿ ಮಾಡಿದ್ದೀವಿ. ಸೊ ಲಟ್ಕನ್ಸ್ ಎರಡು ಹೇಗೆ ಅನಿಸ್ತು ಅಂತಕೊಂಡು ಕಮೆಂಟ್ ಮಾಡಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಇದಾದ ಕೂಡ ನೆಕ್ಸ್ಟ್ ಮೇನ್ ಥಿಂಗ್ ಹೋಗೋಣ. ಮೇನ್ ವಸ್ತು ನಾನು ತೋರಿಸ್ಬೇಕಾಗಿದ್ದಿದ್ದೆ ಈ ಬ್ಲೌಸ್ನ. ಸೊ ಅದಂತೂ ಹಾಗೆ ಲಟ್ಕನ ಇತ್ತು ಅಂತಕೊಂಡು ಹೇಳಿ ತೋರಿಸಿದೆ ನಾನು. ಇದು ಈ ಬ್ಲೌಸ್ ಬಗ್ಗೆ ಹೇಳಬೇಕು ಅಂತಂದರೆ ಇದರಲ್ಲಿ ನಾವೇನು ಥ್ರೆಡ್ ಯೂಸ್ ಮಾಡಿಲ್ಲ, ಬರೀ ಹರಿ ಚೈನ್ ಸ್ಟಿಚಿಂದ ಬೀಡನ್ನ ಮಾತ್ರ ಹಾಕಿ ಮಾಡಿರೋದು. ಇದು ಬೋಟ್ ನೆಕ್ ಶೇಪಲ್ಲಿದೆ. ಮೊದಲು ತಿಳ್ಕೊಳ್ಳಿ, ಇದು ಬೋಟ್ ನೆಕ್ ಶೇಪಲ್ಲಿದೆ. ಸೊ ಅದಾದ ಕೂಡ ಇಲ್ಲಿ ನಾವು ಮಿಕ್ಕಿ ಜಾಗದಲ್ಲಿ ನಾವು ನೆಟ್ಟನ್ನು ಕೊಟ್ಟು ಡಿಸೈನ್ ಮಾಡಿದ್ದೀವಿ. ಸೊ ನೆಟ್ಟಲ್ಲಿ ಕೂಡ ಇಲ್ಲಿ ನೋಡ್ಬೋದು, ನೆಟ್ಟಲ್ಲಿ ನಾವು ಬುಟಾಸ್ನ ತೊಗೊಂಡಿದ್ವಿ. ಈ ಬುಟಾಸಲ್ಲಿ ಏನಿದೆ ಅಲ್ಲ, ಇದು ಬಂದ್ಬಿಟ್ಟು ಗೋಧಿ ಬೀಡ್ ಅಂತಕೊಂಡು ಹೇಳ್ತಾರೆ. ಯಾಕಂದರೆ ಅದು ಗೋಧಿ ಶೇಪಲ್ಲಿ ಇರೋದ್ರಿಂದ ಗೋಧಿ ಬೀಡ್ ಅಂತಾರೆ. ಅದಾದ ಕೂಡಲೇ ಪರ್ಲ್ ಬೀಡ್ ಇದೆ, ಇದು 3 mm ಅಲ್ಲಿ ಇದೆ. ಸೊ ಈ ಮೂರನ್ನು ಒಂದು ಗೋಧಿ ಬೀಡು ಮತ್ತು ಒಂದು ಪರ್ಲ್ ಬೀಡ್ ಹಾಕಿ ಮೂರು ಬೀಡನ್ನ ಜಾಯಿಂಟ್ ಮಾಡಿದಾಗ ಈ ಶೇಪ್ ಬರುತ್ತೆ. ಸೊ ಇದನ್ನು ಬುಟಾಸ್ ಅಂತಕೊಂಡು ಕೂಡ ಕರೀತಾರೆ. ಒಂದಕ್ಕೆ ಸಿಂಪಲಾಗಿ ಏನಂತಾರೆ, ಇದಕ್ಕೆ ಬುಟಾಸ್ ಅಂತಾರೆ. ಇದನ್ನೆಲ್ಲ ಸೇರಿ ನಾವು ಮಾಡಿದ್ದೀವಿ ಡಿಸೈನು. ಇದಾದ ಕೂಡ ಇಲ್ಲಿ ಬಾರ್ಡ್ರಲ್ಲಿ ನೋಡ್ಬೋದು, ಬಾರ್ಡರಲ್ಲಿ ಕೂಡ ನಾವೇನು ಮಾಡಿದ್ದೀವಿ ಅಂದರೆ ಮೊದಲು ಎರಡು ಲೈನು ಚೈನ್ ಸ್ಟಿಚ್ ತೊಗೊಂಡಿದ್ದೀನಿ ನಾರ್ಮಲ್ ಜರಿ ಥ್ರೆಡಿಂದ. ಸೊ ಇಲ್ಲಿ ನೆಕ್ಕಲ್ಲೂ ನೀವು ನೋಡ್ಬೋದು, ಇಲ್ಲೂ ಕೂಡ ಚೈನ್ ಸ್ಟಿಚಸ್ ತೊಗೊಂಡಿದ್ದೀನಿ ಜರಿ ಥ್ರೆಡ್ಡಿಂದ. ಅದೇ ಥರನೇ ಇಲ್ಲೂ ಕೂಡ ಇದು ಕಾಮನ್ ಆಗಿ, ಯಾಕಂದರೆ ನಾವಿಲ್ಲಿ ನಾವು ನೆಟ್ಟೆಲ್ಲ ತೊಗೊಂಡು ಜಾಯಿನ್ ಮಾಡ್ತೀವಲ್ಲ, ಅಥವಾ ಬಟ್ಟೆ ಕಟ್ ಮಾಡಿ ತೆಗ್ದಿರೋದು ಹೊರಗೆ ಅಂದರೆ ಬಟ್ಟೆದ ನೂಲೆಲ್ಲ ಬರುತ್ತಲ್ಲ, ಅದು ಕಾಣಿಸ್ದೇ ಇರಲಿ ಅಂತಕೊಂಡು ಹೇಳಿ ನಾವಿಲ್ಲಿ ಒಂದೆರಡು ಮೂರು ಲೈನ್ ಜಾಸ್ತಿನೇ ಚೈನ್ ಸ್ಟಿಚ್ನ ಕೊಡ್ತೀವಿ. ಅದಾದ ಕೂಡಲೇ ನೋಡಿ, ಶುಗರ್ ಬೀಡು, ಆ್ಯಂಟಿಕ್ ಬೀಡು, ಆ್ಯಂಟಿಕ್ ಬೀಡು ಕೂಡ ಇಲ್ಲಿ 3 mm ಇದೆ. ಅದಾದ ಕೂಡಲೇ ಮತ್ತೆ ಶುಗರ್ ಬೀಡು, ಆ್ಯಂಟಿಕ್ ಬೀಡು ಮತ್ತು ಶುಗರ್ ಬೀಡು. ಇಲ್ಲಿ ನೋಡ್ಬೋದು, ಶುಗರ್ ಬೀಡಿಗೆ ಮಾತ್ರ ಶುಗರ್ ಬೀಡ್ ಅಂತೀವಿ. ಅದಾದ ಕೂಡ ಯಾವುದೇ ಪರ್ಲ್ ಇರಲಿ ಅಥವಾ ಯಾವುದೇ ಬೀಡ್ ಬಂದು ಸೈಜ್ ಜಾಸ್ತಿ ಆಗ್ತಿದ್ದಂಗೆ ನಾವು mm ಲೆಕ್ಕದಲ್ಲಿ ತೊಗೊತೀವಿ. ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಇದನ್ನು ಹೇಳಿದ್ದೀನಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಆ ಲಿಂಕ್ನ ಕೊಡ್ತೀನಿ, ಆ ವಿಡಿಯೋನ ನೋಡಿ. ಅದಾದ ಕೂಡ ಇಲ್ಲಿ ನೋಡ್ಬೋದು, ಕ್ಲಿಪ್ ಸ್ಟೋನ್ ಅಂತ ಹೇಳ್ತಾರೆ ಇದಕ್ಕೆ, ಇದು ಸ್ಟೋನ್ ಅಂತಾನೆ. ಇದ್ರ ಸುತ್ತ ನಾವೇನು ಮಾಡಿದ್ದೀವಿ ಅಂದರೆ ಇದನ್ನು ಗ್ಲೂ ಕಾಣಿಸ್ಬಿಟ್ಟು ಇದ್ರ ಸುತ್ತ ನಾನು ಶುಗರ್ ಬೀಡಿಂದ ಕುಂದನ್ ಶೇಪಲ್ಲಿ, ಅಂದರೆ ಏನಂತಲ್ಲ ಡ್ರಾಪ್ ಶೇಪಲ್ಲಿ ಇದನ್ನು ಸ್ಟಿಚ್ ಮಾಡಿದ್ದೀವಿ. ಸೊ ಸೇಮ್ ಟು ಸೇಮ್ ಇಲ್ಲಿ ಕೂಡ ಒಂದು ಬುಟಾಸ್ನ ತೊಗೊಂಡಿದ್ದೀವಿ. ಮಿಡಲಲ್ಲಿ ಸ್ವಲ್ಪ ಹೆವಿಯಾಗಿರಲಿ, ಚೆನ್ನಾಗಿ ಕಾಣಿಸ್ಲಿ ಅಂತಕೊಂಡೇಳಿ ಇಲ್ಲಿ ನೋಡ್ಬೋದು. ಇದಕ್ಕೂ ಕೂಡ ಫಿಟ್ಟಿಂಗ್ ಸ್ಟೋನ್ಸ್ನ ಕೊಟ್ಟಿದ್ದೀನಿ. ಅದಾದ ಕೂಡ sugar bead, fitting stone, sugar bead, ಅದಾದ ಕೂಡ ಒಂದು ಸ್ಟೋನ್ ರೆಡ್ ಕಲರ್ನ ಇಲ್ಲಿ ಹಾಕಿದ್ದೀವಿ. ಸೊ ಹೈಲೈಟ್ ಆಗಲಿ ಅಂತ ಹೇಳಿ. ಯಾಕಂದರೆ ಬ್ಲೌಸ್ ಬಂದು ಎಲ್ಲೋ ಗ್ರೀನ್ ಇದೆ ಇದು. ಸೊ ಲೈಟಾಗಿ ಶೈನಿ ಇದೆ, ಡಬಲ್ ಕಲರ್ ಥರ ಕಾಣಿಸುತ್ತೆ. ಇದು ವಿಡಿಯೋದಲ್ಲಿ ಯಾಕೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಲೈವ್ ಆಗುವಂತಿದ್ದು ಡಬಲ್ ಶೇಡಲ್ಲಿ ಕಾಣಿಸುತ್ತೆ. ಎಲ್ಲೋ ಮತ್ತು ಗ್ರೀನ್ ಮಿಕ್ಸ್ ಆಗುತ್ತೆ. ಸೊ ಅದ್ರ ರೆಡ್ ಸ್ವಲ್ಪ ಹೈಲೈಟ್ ಆಗಲಿ ಅಂದ್ಕೊಂಡು ನಾರ್ಮಲಾಗಿ ಗ್ರೀನಿಗೆ ಕಲರ್ ವೀಲಲ್ಲಿ ನಾವು ನೋಡಿದ್ವಿ ಅಂದರೆ ಗ್ರೀನ್ಗೆ ರೆಡ್ ಬಂದು ಕಾಂಟ್ರಾಸ್ಟಲ್ಲಿ ಬರುತ್ತೆ. ಸೊ ಅದನ್ನೇ ಇಲ್ಲಿ ನಾವು ಯೂಸ್ ಮಾಡಿದ್ದೀವಿ. ಸೊ ಇದು ಬ್ಯಾಕ್ ನೆಕ್ ಡಿಸೈನು ಹೇಗೆ ಅನಿಸ್ತು ಅಂದ್ಕೊಂಡು ಕಮೆಂಟಲ್ಲಿ ಹೇಳಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಅದಾದ ಕೂಡ ನೆಕ್ಸ್ಟ್ ನೋಡ್ಬೋದು, ಫ್ರಂಟಲ್ಲಿ ಕೂಡ ಫುಲ್ ಸಿಂಪಲ್ ಆಗಿದೆ, ಏನು ಹೆವಿ ವರ್ಕ್ ಇಲ್ಲ. ಸೇಮ್ ಬ್ಯಾಕಲ್ಲಿ ಏನು ಲೈನ್ ಯೂಸ್ ಮಾಡಿದ್ದೀವಿ ಅದನ್ನೇ ಇಲ್ಲಿ ಯೂಸ್ ಮಾಡಿದ್ದೀವಿ. ಸೇಮ್ ಬುಟಾಸ್ನ ಇಲ್ಲಿ ಕೊಟ್ಟಿದ್ದೀವಿ. ಯಾಕೆ ಇಲ್ಲಿ ಹೆವಿ ತೊಗೊಂಡಿಲ್ಲ ಅಂತಂದರೆ because ಇಲ್ಲಿ ನಮ್ಮ ಸರ್ಗ್ ಬಂದು ಇದು ಫುಲ್ ಕವರ್ ಆಗೋಗುತ್ತೆ. ಸೊ ಕಾಣಿಸೋದು ಸ್ವಲ್ಪನೇ ಆಗೋದ್ರಿಂದ ಎಷ್ಟು ಕಾಣುತ್ತೆ ಅಷ್ಟನ್ನೇ ನಾವು ಡಿಸೈನ್ ಮಾಡಿದ್ದೀವಿ. ಇದು ಬ್ಯಾಕ್ ಆಯಿತು. ಇದಾದ ಕೂಡ ಫ್ರಂಟ್ ಕೂಡ ನೋಡಿದ್ದೀರಿ. ಈಗ ಇದರದ್ದು ಸ್ಲೀವ್ ನೋಡೋಣ. ಸ್ಲೀವಲ್ಲಿ ಏನೂ ಇಲ್ಲ, ಏನು ಚೇಂಜಸ್ ಇಲ್ಲ, ಸೇಮ್ ಟು ಸೇಮ್. ಬ್ಯಾಕಲ್ಲಿ ಏನು ಡಿಸೈನ್ ಮಾಡಿದ್ದೀವಲ್ಲ ಅದೇ ಡಿಸೈನ್ನ ಇಲ್ಲಿ ನಾವು ಸ್ಲೀವಲ್ಲಿ ಮಾಡಿರೋದು. ಸ್ಲೀವ್ ಲೆಂತ್ ಬಂದು 6.5 ಇಂಚ್ ಇದೆ. ಅದರಲ್ಲಿ 3/4 ಇಂಚದ್ದು ಬಾರ್ಡ್ರಲ್ಲೇ ಹೋಗುತ್ತೆ. ಸೇಮ್ ಬ್ಯಾಕ್ ನೆಕ್ಕಲ್ಲಿ ನಾವೇನು ಬಾರ್ಡರ್ ಯೂಸ್ ಮಾಡಿದ್ವಲ್ಲ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕ್ಲೀನಾಗಿ ಕಾಣಿಸ್ಲಿ ಅಂತ ಈ ಥರ ಇಡ್ತೀನಿ ನಾನು. ನೋಡಿ, ಏನು ಬಾರ್ಡರ್ ಯೂಸ್ ಮಾಡಿದ್ವಿ ಅದೇ ಬಾರ್ಡರ್ನ ಇಲ್ಲಿ ಯೂಸ್ ಮಾಡಿದ್ದೀವಿ ನಾವು. ಫಸ್ಟು ಬಾರ್ಡರ್ನ ಸೇಮ್ ಟು ಸೇಮ್ ಯಾವ ಥರ ಇಲ್ಲಿ ಏನು sugar bead antique bead use ಮಾಡಿದ್ದೀವಿ ಸೇಮ್ ಮಾಡಿದ್ದೀವಿ. ಅದಾದ ಕೂಡ ಇಲ್ಲಿ ನೆಟ್ನ ಅಟ್ಯಾಚ್ ಮಾಡಿದ್ದೀವಿ. ನೆಟ್ ಬಂದು ಟ್ರಯಾಂಗಲ್ ಶೇಪಲ್ಲಿ ಅಟ್ಯಾಚ್ ಮಾಡಿದ್ದೀವಿ. ಈ ನೆಟ್ ಅಗಲ ಬಂದು 3.5 ಇಂಚ್ ಇದೆ. ಸೊ ನಿಮಗೆ ಹೆವಿ ಬೇಕಿದ್ರೆ 4.5 ಇಂಚು ಗಂಟೆ ತೊಗೊಂಡೋಗ್ಬೋದು. ಇಲ್ಲಿ ನಾನು 3.5 ಇಂಚಿಗೆ ಮಾಡಿದ್ದೀನಿ, ಸೇಮ್ ಬುಟಾಸು. ಅದಾದ ಕೂಡ ಇಲ್ಲಿ ಏನು ಬಾರ್ಡರ್ ಕೊಟ್ಟಿದ್ದೀನಿ ನೋಡಿ, ಈ ಬಾರ್ಡರ್ ಬಂದು ಇದನ್ನು ಕೊಡ್ಬೋದಾಗಿತ್ತು, ಇದನ್ನೇ ಕೊಟ್ಟರೆ ಅಷ್ಟು ಹೈಲೈಟ್ ಆಗಲ್ಲ ಅಂತ ಹೇಳಿ ನಾವೇನು ಮಾಡಿದ್ದೀವಿ, ಶುಗರ್ ಬೀಡು ಮತ್ತು ಸ್ಟೋನ್ ಚೈನ್ನ ಕೊಟ್ಬಿಟ್ಟು ಮತ್ತು ಶುಗರ್ ಬೀಡನ್ನ ಕೊಟ್ಟು ಇಲ್ಲಿ ನಾವು ಲೈನ್ಸ್ನ ಸ್ಟಿಚ್ ಮಾಡಿದ್ದೀವಿ. ಅದಾದ ಕೂಡ ಸೇಮ್ ಬುಟಾಸ್ ಬ್ಯಾಕಲ್ಲಿ ಏನು ಯೂಸ್ ಮಾಡಿದ್ದೀವಿ ಸ್ಲೀವಲ್ಲೂ ಸೇಮ್ ಬುಟಾಸ್ನ ತೊಗೊಂಡಿದ್ದೀನಿ. ಈ ಬುಟಾಸ್ ಏನಿದೆ ಒಂದು ಸಿಂಗಲ್, ಅದನ್ನು ಸ್ಲೀವ್ದು ಟಾಪಲ್ಲಿ ಮಿಡಲಲ್ಲಿ ಅದನ್ನು ಸೇಮ್ ಟು ಸೇಮ್ ಅದೇ ಥರನೇ ಸ್ಟಿಚ್ ಮಾಡಿದ್ದೀವಿ. ಸೊ ಇನ್ನೊಂದು ಸ್ಲೀವ್ ಕೂಡ ಸೇಮ್ ಡಿಸೈನ್ ಇದೆ, ನೋಡ್ಬೋದು ನೀವು, ಸೇಮ್ ಡಿಸೈನ್ ಇದು. ಈ ಬ್ಲೌಸ್ ಅಂತೂ ಬಿಗಿನರ್ಗೆ ತುಂಬಾ ಈಸಿ ರೆಡಿ ಮಾಡಲಿಕ್ಕೆ, ಏನೂ ಹೆವಿ ಇಲ್ಲದೆ ರೆಡಿ ಮಾಡ್ಬೋದು. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.